ಈ ಬದುಕಿದೆಯಲ್ಲ, ಎಲ್ಲರಿಗೂ ಬದುಕು ಕೊಟ್ಟಾನ ದೇವರಲ್ಲಿ. ಒಬ್ಬರು ಬಡವರಿರ್ಬೋದು, ಒಬ್ಬರು ಶ್ರೀಮಂತರಿರ್ಬೋದು, ಪ್ರಶ್ನೆ ಇಲ್ಲ, ಬದುಕು ಎಲ್ಲರಿಗೂ ಇದೆ. ಒಬ್ಬ ಶ್ರೀಮಂತ ತನ್ನ ಅರಮನೆಯಲ್ಲಿ ಬಂಗಾರದ ದೀಪ ಹಚ್ಚಿರ್ಬೋದು, ಒಬ್ಬ ಬಡವ ತನ್ನ ಗುಡಿಸಲಿನಲ್ಲಿ ಮಣ್ಣಿನ ಪಣತೆಯಲ್ಲಿ ದೀಪ ಹಚ್ಚಿರ್ಬೋದು. ಶ್ರೀಮಂತ ಅರಮನೆಯಲ್ಲಿ ಬಂಗಾರದ ಪಣತೆಯಲ್ಲಿ ದೀಪ ಹಚ್ಚಿದರೇನು, ಬಡವ ಗುಡಿಸಲಿನಲ್ಲಿ ಮಣ್ಣಿನ ಪಣತೆಯೊಳಗೆ ದೀಪ ಹಚ್ಚಿದರೇನು? ಪಣತೆ ಬಂಗಾರದ್ದಿರಬಹುದು, ಪಣತೆ ಮಣ್ಣಿನದಿರಬಹುದು. ಹಚ್ಚದವ ಶ್ರೀಮಂತ ಇರಬಹುದು, ಹಚ್ಚದವ ಬಡವ ಇರಬಹುದು. ಆದ್ರೆ ಹಚ್ಚಿದ ದೀಪದ ಬೆಳಕಿದೆಯಲ್ಲ, ಅದು ಬೆಳಕಷ್ಟೇ. It is just a light. ಬೆಳಕಿಗೆ ಬಡತನವೂ ಇಲ್ಲ, ಶ್ರೀಮಂತಿಕೆಯೂ ಇಲ್ಲ. ಹಾಗೆ ಬದುಕನ್ನೋದೇನಿದೆ ದೇವರು ನಮ್ಮ ಉರಿಯೊಳಗಿಟ್ಟಿದ್ದಾನೆ. ಜಾನ್ ರಸ್ಕಿನ್ ಅನ್ನುವಂಥ ಒಬ್ಬ ಪಾಶ್ಚಿಮಾತ್ಯ 19ನೇ ಶತಮಾನದ ಚಿಂತಕ, ಅನ್ಟು the last ಅನ್ನುವಂಥದ್ದು ಅವನೊಂದು ಶ್ರೇಷ್ಠ ಕೃತಿ. ಬಹಳ ಜನ ಆ ಗ್ರಂಥವನ್ನು ಓದಿ ಪ್ರಭಾವಿತರಾದವರು. ಜಾನ್ ರಸ್ಕಿನ್ ಒಂದು ಸುಂದರವಾದ ಮಾತು ಬರೀತಾರೆ, there is no wealth but life. There is no wealth but life. ನಾವೇನು ಯಾವುದಕ್ಕೆ ಸಂಪತ್ತು ಅಂತೀವಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ ಸಂಪತ್ತನ್ನು ನೋಡುವ ದೃಷ್ಟಿಕೋನಕ್ಕೂ ಒಬ್ಬ ತತ್ವಜ್ಞಾನಿ ಸಂಪತ್ತನ್ನು ನೋಡುವ ದೃಷ್ಟಿಕೋನಕ್ಕೂ ಬಹಳ ವ್ಯತ್ಯಾಸ ಇದೆ. ಒಬ್ಬ ಸಾಮಾನ್ಯನ ದೃಷ್ಟಿಯಲ್ಲಿ ಸಂಪತ್ತು ಅಂದ್ರೆ ಅದು ಬಂಗಾರ ಇರಬಹುದು, ಬೆಳ್ಳಿ ಇರಬಹುದು, ಹೊಲ ಇರಬಹುದು, ಮನೆ ಇರಬಹುದು, ನಾನು ಗಳಿಸಿದ ದುಡ್ಡಿರಬಹುದು. ಆದ್ರೆ ತತ್ವಜ್ಞಾನಿ ಚಿಂತಕ ಜಾನ್ ರಸ್ಕಿನ್ ಏನಂತಾನೆ, there is no wealth but life. ಸಂಪತ್ತು ಅಂತ ಮನುಷ್ಯನೇ ನೀನು ಯಾವುದಕ್ಕೆ ತಿಳ್ಕೊಂಡಿಯಲ್ಲ, ಅದು ಬಂಗಾರ, ಬೆಳ್ಳಿ, ದುಡ್ಡು, ಮನೆ. ಅದು ಮನೆ ಇರಬಹುದು, ಬಂಗಾರ ಇರಬಹುದು, ಬೆಳ್ಳಿ ಇರಬಹುದು, ಹೊಲ ಇರಬಹುದು. ಈ ಸಂಪತ್ತಿಗೆ ಬೆಲೆ ಯಾವಾಗ ಬರ್ತೈತಿ ಅಂದ್ರೆ ನಿನ್ನ ದೇಹದೊಳಗೆ ಜೀವಿದ್ರಷ್ಟೇ ಇದಕ್ಕೆ ಬೆಲೆ ಬರ್ತೈತಿ. ದೇಹದೊಳಗೆ ಜೀವ ಇದ್ರೆ ಇದಕ್ಕೆ ಬೆಲೆ ಇರುವುದಿಲ್ಲ. ಅದು ನಿಜವಾದ ಸಂಪತ್ತಲ್ಲ. ದೇಹದೊಳಗೆ ಜೀವನ ಇದೆಯಲ್ಲ, ಇದು ನಿಜವಾದ ಸಂಪತ್ತು. ಜೀವನ ಇರದೆ ಹೋದ್ರೆ ಇವು ಯಾವುದಕ್ಕೂ ಬೆಲೆ ಇಲ್ಲ. ಜೀವನವೇ ನಿಜವಾದ ಸಂಪತ್ತು. ಇದು ದೊಡ್ಡ ಸಂಪತ್ತು. ದೇವರಿದೊಂದು ಜೀವನ ಕೊಟ್ಟನಲ್ಲ, ಮನುಷ್ಯ ಬದುಕಬೇಕು. ಹೆಂಗ ಬದುಕಬೇಕು? ಮನುಷ್ಯ ಬದುಕಬೇಕಾದ್ರ ಅನ್ನ ಬೇಕು, ಆಶ್ರಯ ಬೇಕು, ಅರಿವು ಬೇಕು.
ನಾವೆಲ್ಲ ಬದುಕಬೇಕಾದ್ರೆ ಅನ್ನ ಬೇಕು, ಆಶ್ರಯ ಬೇಕು, ಅರಿವು ಬೇಕು. ಇಷ್ಟಷ್ಟೇ ಇದ್ರೆ ಬದುಕಲಿಕ್ಕೆ ಆಗೋದಿಲ್ಲ. ಅನ್ನ, ಆಶ್ರಯ, ಅರಿವಿನ ಜೊತೆಗೆ ನಾ ಹೇಗೆ ಬದುಕಬೇಕನ್ನುವ ಅರಿವು ಬೇಕಲ್ಲ. ಅರಿವು ಇರದೇ ಇದ್ರೆ ಬದುಕಲಿಕ್ಕೆ ಆಗೋದಿಲ್ಲ. ಅಂಥ ಒಂದು ಸುಂದರವಾದ ಜೀವನವನ್ನು ದೇವರು ಕೊಟ್ಟನಲ್ಲ, ಮನುಷ್ಯ ಹೇಗೆ ಬದುಕಬೇಕು, ಇದರ ಬೆಲೆ ಗೊತ್ತಿರ್ಬೇಕು ನಮಗೆ. ಈಗ ನೀವು ಬೆಲೆ ಗೊತ್ತಿರದಿದ್ರೆ ಏನಾಗ್ತೈತಿ ಅಂದ್ರೆ, ಹಳ್ಳಿಗಾಡಿನಲ್ಲಿ ನಮಗೊಂದು ಅನುಭವ ಐತಿ. ಆಕಳು ಇರ್ತದೆ, ಆಕಳು ಕೆಚ್ಚಲಕ್ಕ ಉಣ್ಣಿ ಹತ್ತಿರ್ತಾವ. ಉಣ್ಣಿ ನೀವು ನೋಡ್ರಿ, ಕೆಚ್ಚಲದೊಳಗ ಉಣ್ಣಿ, ಕೆಚ್ಚಲಕ್ಕೆ ಉಣ್ಣಿ ಹತ್ತಿರ್ತದೆ, ಕೆಚ್ಚಲದೊಳಗ ಹಾಲು ಇರ್ತದೆ. ಆದ್ರೆ ಕೆಚ್ಚಲಕ್ಕೆ ಹತ್ತಿದ ಉಣ್ಣಿ ರಕ್ತ ಹೀರ್ತೆ ಹೊರತು ಹಾಲಿನ ಅಮೃತದ ಸವಿ ಉಣ್ಣಿಗೆ ಗೊತ್ತಾಗ್ಲಿಲ್ಲ. ಹಂಗ ಈ ಬದುಕಿನ ಬೆಲೆ ನಮಗೆ ಗೊತ್ತಾಗದೆ ಇದ್ರೆ ಸುಮ್ಮನೆ ಕೆಚ್ಚಲಕ್ಕೆ ಹತ್ತಿದ ಉಣ್ಣೆಗಳಂತೆ ಮನುಷ್ಯನ ಜೀವನ. ಹೆಂಗ ಬದುಕಬೇಕು ಅನ್ನೋದನ್ನ ಈ ದೇಶದ ಋಷಿಗಳು ಬಹಳ ಸುಂದರವಾಗಿ ಚಿಂತನೆ ಮಾಡಿದ್ರು. ವ್ಯಸೇಮ ದೇವಹಿತಂ ಯದಾಯು. ಮನುಷ್ಯ ಹೆಂಗ ಬದುಕಬೇಕಂದ್ರ, ಹೆಂಗ ಬದುಕಬೇಕು ಅಂದ್ರೆ ವ್ಯಸೇಮ ದೇವಹಿತಂ ಯದಾಯು. ಈ ಜೀವನ ಹೆಂಗಿರ್ಬೇಕು ಅಂದ್ರೆ, ಮನುಷ್ಯ ಹೆಂಗ ಬದುಕಬೇಕಂದ್ರೆ, ಇದನ್ನ ಯಾರು ಕೊಟ್ಟಾರಲ್ಲ, ಕೊಟ್ಟವನಿಗೆ ಸಂತೋಷ ಆಗ್ತಿರ್ಬೇಕು, ಹಂಗ ಬದುಕಬೇಕು. ಈಗ ನೀವು ಮದುವೆ ಮಾಡ್ಕೊಂಡಿರ್ತೀರಿ, ಮದುವೆಯಾಗ ನಿಮ್ಗೊಂದು ಉಂಗುರ ಹಾಕಿರ್ತಾರೆ. ಯಾರು? ಮಾವು ಹಾಕಿರ್ತಾರೆ. ಎಲ್ಲರಿಗೂ ತೋರಿಸ್ತಿರ್ತೀರಿ, ಇದು ನಮ್ಮ ಮಾವು ಕೊಟ್ಟಿದ್ದು, ಒಂದು ಅರ್ಧ ತೊಲಿ, ಅದು ಬಂಗಾರ ಇರ್ಬೋದು, ಇಲ್ಲ ಬಂಗಾರದ ನೀರು ಕುಡಿಸಿರ್ಬೋದು, ಅಥವಾ ಇವನಿಗರ ನೀರು ಕುಡಿಸಿರ್ಬೋದು. ಬಂಗಾರದಂಗ ಇರ್ತೈತಿ. ಒಂದು ಉಂಗುರ ಹಾಕೊಂಡ ಅಳಿಯ ಎಲ್ಲರಿಗೆ ಏನ್ ಹೇಳ್ತಿರ್ತಾನಂದ್ರೆ, ಒಂದು ಸುಮ್ಮನೆ ಅರ್ಧ ತೊಲಿ ಉಂಗುರ ಇದು ನಮ್ಮ ಮಾವು ಕೊಟ್ಟ ಅಂದ್ರೆ, ಉಂಗುರ ನೋಡಿದಾಗ ಒಮ್ಮೆ ಅವನಿಗೆ ಮಾವು ನೆನಪು ಬರ್ತಿರ್ತೈತಿ, ಇದು ನಮ್ಮ ಮಾವು ಕೊಟ್ಟಿದ್ದು, ಇದು ನಮ್ಮ ಮಾವು ಕೊಟ್ಟಿದ್ದು ಅಂತ. ಅಂದ್ರೆ ಸುಮ್ಮನೆ ಸಾಮಾನ್ಯ ಒಂದು ಅರ್ಧ ತೊಲಿ ಉಂಗುರ ನೋಡಿದ್ರ ಉಂಗುರ ಕೊಟ್ಟ ಮಾವಿಗೆ ಹೆಂಗ ನೆನಪು ಬರ್ತೈತಲ್ಲ, ಇಂಥ ಅದ್ಭುತ ಜೀವನ ಕೊಟ್ಟ ಇದನ್ನು ನೋಡಿದಾಗ ಒಮ್ಮೊಮ್ಮೆ ಕೊಟ್ಟ ಮಹಾದೇವನ ನೆನಪು ನಮಗೆ ಬರ್ತಿರ್ಬೇಕು. ದೇವರು ಕೊಟ್ಟ ಇದು ಹೆಂಗ ಬದುಕಬೇಕು ಅಂದ್ರೆ ವ್ಯಸೇಮ ದೇವಹಿತಂ ಯದಾಯು. ಅವನಿಗೆ ಸಂತೋಷ ಆಗ್ತಿರ್ಬೇಕು, ಕೊಟ್ಟ ದೇವರಿಗೆ ಸಂತೋಷ ಆಗ್ತಿರ್ಬೇಕು. ಒಂದು ಜಗಲಿ ಕಟ್ಟಿತ್ತು, ಆ ಜಗಲಿ ಕಟ್ಟಿಗೆ ಊದಿನ ಕಟ್ಟಿ ಹಚ್ಚಿಟ್ಟಿದ್ರು. ಊದಿನ ಕಟ್ಟಿ ಇವ ಮನುಷ್ಯ ಹೋಗಿ ಜಗಲಿಗೆ ನಮಸ್ಕಾರ ಮಾಡಿ ಆ ಊದಿನ ಕಡ್ಡಿ ಕೇಳದ, ಅಲ್ಲ, ದೇವರು ನಿನಗೆ ಎಷ್ಟು ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ, ನನಗ್ಯಾಕೆ ಹೊರಗ ನಿಂದ್ರಂತಾನವ? ನಿನಗ ನೋಡಿದ್ರೆ ಮಗ್ಗಲು ಕರ್ಕೊಂಡು ಕುಂದರ್ಸ್ಕೊಂತಾನ, ಜಗಲಿ ಮೇಲೆ ಇರ್ತೈತಿ ಊದಿನ ಕಡ್ಡಿ, ನಿನಗೆ ಕರ್ಕೊಂಡು ಕುಂದರ್ಸಿರ್ತಾನ, ನನಗ್ಯಾಕೆ ಹೊರಗೆ ನಿಂದ್ರಿಸ್ತಾನ? ಅದು ಊದಿನ ಕಡ್ಡಿ ಅಂತೂ ನೀ ಮಾಡದ ಅಂತ ಕೆಲಸ ಮಾಡ್ತಿ, ಅದಕ್ಕೆ ಹೊರಗೆ ನಿಂದ್ರಿಸಿರ್ತಾನ. ಅಲ್ಲ, ಅದನ್ನ ಕೇಳಕತ್ತೀನಿ ನಾನು, ದೇವರು ನನಗ್ಯಾಕೆ ಹೊರಗೆ ನಿಂದ್ರಿಸ್ತಾನ, ನಿನಗ್ಯಾಕೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ? ಅದು ಊದಿನ ಕಡ್ಡಿ ಹೇಳುತ್ತೆ, ನಿನಗೆ ಯಾಕೆ ಹೊರಗೆ ನಿಂದ್ರಿಸ್ತಾನ, ನನಗ ಯಾಕೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನಂದ್ರ, ನೀನು ಮಂದಿ ಮನಿ ಸುಟ್ಟು ನೀ ಸಂತೋಷ ಪಟ್ಟಿ, ನಾನು ನನ್ನ ಸುಟ್ಟುಕೊಂಡು ಇನ್ನೊಬ್ಬರ ಮನ್ಯಾಗ ಸಂತೋಷ ತುಂಬಿನಿ, ಅದಕ್ಕೆ ನನಗೆ ಮಗ್ಗಲು ಕರ್ಕೊಂಡು ಕುಂದರ್ಸ್ತಾನ, ನೀನು ಹೊರಗಿಟ್ಟಾನ. ಬದುಕು ಹೆಂಗಿರಬೇಕು ಅಂದ್ರೆ ಕೊಟ್ಟ ದೇವನೇ ಸಂತೋಷ ಪಡ್ತಿರಬೇಕು ಅಂಥ ಜೀವನ. ಅಂಥದ್ದೊಂದು ಜೀವನ ಕಟ್ಟುವ ಸಲುವಾಗಿನೇ ಇದು ಹೆಂಗಿರಬೇಕು ಅಂದ್ರೆ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಹೆಂಗಿರಬೇಕು ಅಂದ್ರೆ ನಿಮ್ಮ ನಾಯಕರ ಪುಸ್ತಕದ ಹೆಸರೇ ಇಟ್ಟಾರ, ಜೀವನೋತ್ಸಾಹ. ಮನುಷ್ಯ ಹೆಂಗ ಬದುಕಬೇಕು ಅಂದ್ರೆ ಹುಟ್ಟಿನಿಂದ ಸಾಯುವವರೆಗೆ ಉತ್ಸಾಹದಿಂದ ಬದುಕ್ತಿರಬೇಕು. ಜೀವನ ಅಂದ್ರೆ ಇದು ನಮ್ಮಿಚ್ಛೆಯಂತೆ ನಡೆಯುವುದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ ಜೀವನದಲ್ಲಿ. ಒಮ್ಮೆ ಸೋಲಾಗ್ತದೆ, ಒಮ್ಮೆ ಬಡತನ ಬರ್ತದೆ, ಒಮ್ಮೆ ಅಪಮಾನಗಳು ಬರ್ತವೆ, ಒಮ್ಮೆ ನಿಂದೆಯ ಮಾತುಗಳು ಬರ್ತವೆ. ಸೋಲಿಗೆ ಎದೆಗುಂದದೆ, ಅಪಮಾನದ ಚುಚ್ಚು ನುಡಿಗಳನ್ನು ಕೇಳದೆ, ಬಡತನಕ್ಕೆ ಹೆದರದೆ, ಚಿಂತೆಗಳಿಗೆ ಎದೆಗುಂದದೆ ಮನುಷ್ಯ ಮುನ್ನುಗ್ಗಿ ನಡಿಬೇಕಾಗ್ತದೆ. ಇವೆಲ್ಲ ಜೀವನ ಅಂದ್ರೆ ಸಹಜ, ಇವು ಬರುವುದೇ. ಕಷ್ಟಗಳ ಮಧ್ಯದೊಳಗೆ ಉತ್ಸಾಹ ಬಿಡ್ಲಾರ್ದಂಗ ಮನುಷ್ಯ ಬದುಕಬೇಕಲ್ಲ. ಈ ಜಗತ್ತು ನೋಡಿ ಕಲಿಬೇಕಾಗ್ತದೆ ಮನುಷ್ಯ. ಈಗ ನೀವು ತಾಯಂದಿರದಿರಿ, ಮನ್ಯಾಗ ಅನ್ನ ಮಾಡ್ತೀರಿಲ್ಲ, ಅನ್ನ ಎದ್ರ ಮೇಲೆ ಮಾಡ್ತೀರಿ? ಕುಕ್ಕರ್ನ್ಯಾಗ ಮಾಡ್ತೀರಿ. ಕುಕ್ಕರ್ ಏನು ಕಲಿಸ್ಕೊಡ್ತೈತಿ ನಮಗಂದ್ರ, ನಮ್ಮ ಬುಡಕ ಬೆಂಕಿ ಇಟ್ಟರು ನಾವು ಸೀಟಿ ಹೊಡ್ಕೊಂತಿರೋದು ಮಾತ್ರ ಮರಿಬಾರ್ದು ಅಂತ ಕುಕ್ಕರ್ ಕಲಿಸ್ಕೊಡ್ತೈತಿ ಮನುಷ್ಯ. ನಮಗ ಆಗ್ಲಾರ್ದವ್ರು ನಮ್ಮ ತಳಕ ಬೆಂಕಿ ಇಡಲಕ್ ನಾವು ಖುಷಿಯಿಂದ ಇರೋದು ಮಾತ್ರ ಬಿಡಬಾರ್ದು ಮನುಷ್ಯ. ಕಲಿಯುವುದು ಜೀವನದಲ್ಲಿ, ಜೀವನದ ಉತ್ಸಾಹ ಬತ್ತಬಾರದು ಮನುಷ್ಯನ ಜೀವನದಲ್ಲಿ. ಜೀವನದ ಉತ್ಸಾಹ ಕಳ್ಕೋಬಾರದು ಮನುಷ್ಯ. ಇತಿಹಾಸ ಓದಿದ್ರೆ ಎಷ್ಟು ಅದ್ಭುತವಾಗಿ ಬದುಕಿದ್ರಿ. ನಮ್ಮ ಉತ್ಸಾಹಕ್ಕೂ ಜ್ಞಾನಿಗಳ ಉತ್ಸಾಹಕ್ಕೂ, ಸಾಕ್ರೆಟಸ್ ಅಂತ ಇದ್ದ, ಸಾಕ್ರೆಟಿಸ್ ಬಹಳ ದೊಡ್ಡ ತತ್ವಜ್ಞಾನಿ. ಸಾಕ್ರೆಟಿಸ್ನಿಗೆ ವಿಷ ಕೊಟ್ಟರು, ಹ್ಯಾಮ್ಲಾಕ್ ಅಂತ ಅವನಿಗೊಂದು ವಿಷ ಅದು. ಅಂದ್ರೆ it was a slow poison. ಸಾಕ್ರೆಟಿಸ್ನಿಗೆ ಸಾವಕಾಶವಾಗಿ ಸಾವು ಬರ್ತಿತ್ತಂದ್ರೆ ಇವ ಸಾಯ್ತಾನ ಅಂತ ಗೊತ್ತಿತ್ತು.
ಅವನ ಶಿಷ್ಯರಿಗೆಲ್ಲ ದುಃಖ ಆತು, ಇಲ್ಲ ನಮ್ಮ ಗುರುವಿಗೆ ಸಾವು ಸಮೀಪ ಆಗೈತಿ ಅಂತ ಶಿಷ್ಯರೆಲ್ಲ ಚಿಂತೆ ಮಾಡ್ತಿದ್ರು, ದುಃಖ ಮಾಡ್ತಿದ್ರು, ಅಳ್ತಿದ್ರು. ಸಾಕ್ರಟಿಸನ ಶಿಷ್ಯ ಕ್ರೇಟೋ ಅಂತಿದ್ದ. ಕ್ರೇಟೋ ಅಳತಿದ್ದ, ಸಾಕ್ರಟಿಸ್ ನಗುತ್ತಿದ್ದ. ಯಾರಿಗೆ ಸಾವು ಬರಾಕತ್ತೈತಿ, ಸಾವು ಬರುವ ವ್ಯಕ್ತಿ ನಗುತ್ತಿದ್ದ, ಸಾವನ್ನು ನೋಡಿದ ವ್ಯಕ್ತಿ ಅಳ್ತಿದ್ದ. ಸಾಕ್ರಟಿಸನ ಶಿಷ್ಯ ಕ್ರೇಟೋನಿಗೆ ಅನಿಸ್ತಿತ್ತು, ನನ್ನ ಗುರು ಸಾವಿನ ಸಮೀಪ ಬಂದಾನಲ್ಲ, ದುಃಖ ಆಗ್ತಿತ್ತು. ಸಾಕ್ರಟಿಸ್ ಕೇಳ್ತಾನೆ ಕ್ರೇಟೋನಿಗೆ, ಶಿಷ್ಯನಿಗಲ್ಲ, ನೀ ಯಾಕೆ ಅಳಾಕತ್ತೀಯಲ್ಲ, ಚಿಂತೆಯೊಳಗದೀಯ ಅಂತ. ಅವಾಗ ಕ್ರೇಟೋ ಹೇಳ್ತಾನಲ್ಲ, ನಿಮಗ ಅನಿಸುವಲ್ದೇನು, ನಿಮಗ ಸಾವು ಸಮೀಪ ಆಗೈತಿ, ಸಾವ ಬಂದೈತಿ, ಇನ್ನು ಸ್ವಲ್ಪ ಕ್ಷಣಕ್ಕೆ ನೀವು ಸಾಯ್ತೀರಿ, ಮತ್ತು ನಿಮಗೆ ಚಿಂತೆ ಅನಿಸುವಲ್ದೇನು. ತತ್ವಜ್ಞಾನಿ ಸಾವನ್ನು ನೋಡಿದ. ಸಾವಿನ ಸಮಯದಲ್ಲಿಯೂ ಸಹಿತ ಅವನ ಉತ್ತರ ಹೆಂಗಿತ್ತು ಅಂದ್ರೆ, ಚಿಂತೆ ಮಾಡಬಾರ್ದು ಅಂತಿದ್ರು ಅವರು. ಸಾಕ್ರೆಟಿಸ್ ಹೇಳ್ದ, ಚಿಂತೆ ಮಾಡಬಾರ್ದು ಅದಕ್ಕೂ, ನೀವು ಸಾವಿನ ಬಗ್ಗೆ ಚಿಂತೆ ಮಾಡ್ತೀರಲ್ಲ, ನಾ ಮಾಡೋದಿಲ್ಲ ಅಂದವ. ಕ್ರೇಟೋ ಕೇಳ್ತಾನಲ್ಲ, ಸಾವ ಬಂದ್ರು ನೀವ್ಯಾಕೆ ಚಿಂತೆ ಮಾಡುವಲ್ರಿ ಅಂತ. ಅವಾಗ ಸಾಕ್ರೆಟಿಸ್ ಹೇಳ್ತಾನ, ನೋಡು, ನಾ ಯಾಕೆ ಸಾವು ಬಂದ್ರು ಚಿಂತೆ ಮಾಡಂಗಿಲ್ಲ ಅಂದ್ರ, ಈಗ ನಾ ಅದಿನೇ ಇಲ್ಲ, ನಾ ಇದ್ದಾಗ ಸಾವು ಬಂದಿಲ್ಲ, ಸಾವು ಬಂದಾಗ ನಾನಾ ಇರುದಿಲ್ಲ ಅಂದ್ರೆ ನಾ ಯಾಕೆ ಚಿಂತೆ ಮಾಡಕ್ ಹೋಗ್ತೀನಿ? ಇದು ತತ್ವಜ್ಞಾನಿಗಳ ಚಿಂತನೆ. ಹೀಗೆ ಮನುಷ್ಯ ಸಾವಿನ ಸಮಯದಲ್ಲಿಯೂ ಸಹಿತ ಕಾರ್ಗಿಲ್ ಯುದ್ಧ ನಡೀತು. ಕಾರ್ಗಿಲ್ ಯುದ್ಧ ನಡೆದಾಗ ಭಾರತದ ಯೋಧರನ್ನ, ಸೈನಿಕರನ್ನ ಮಿಲಿಟರಿ ಹಾಸ್ಪಿಟಲ್ನೊಳಗೆ ಹಾಕಿದ್ರು. ಅಂದಿನ ದೇಶದ ಪ್ರಧಾನಿಗಳು ಅವರ ಎದೆಗೆ ಗುಂಡು ಬಿದ್ದಿತ್ತಲ್ಲ, ಅವರಿಗೆ ಮಾತಾಡ್ಸ್ಲಿಕ್ಕೆ ಹೋಗಿದ್ರಂತೆ. ಹೋಗಿ ಸೈನಿಕರನ್ನ ಮಾತಾಡಿಸಿ ಬರ್ತಾ ಇದ್ರು. ಅವ್ರಿಗೆ ಅಷ್ಟು ಒಳ್ಳೆಯ ಸ್ಥಿತಿಯೊಳಗೆ ಇರಲಿಲ್ಲ ಆರೋಗ್ಯ. ಒಬ್ರು ಮಾತಾಡ್ತಿದ್ರು, ಒಬ್ರು ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಿಂಗ ಹಾಸ್ಪಿಟಲ್ ರೌಂಡ್ ಹಾಕೊಂಡು ಬರುವಾಗ ಕೊನೆ ICUದಲ್ಲಿರುವಂಥ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಿಯ ಕೈ ಹಿಡಿದು ಒಂದು ಮಾತು ಹೇಳಿದ್ರಂತೆ, ಪ್ರಧಾನಿಗಳೇ, ನೀವು ನಮ್ಮನ್ನೆಲ್ಲ ನೋಡಿದ್ರಲ್ಲ, ಕಾರ್ಗಿಲ್ ಯುದ್ಧ ನಡೆದಿತ್ತು, ನೀವು ದೇಶಕ್ಕೆ ಹೊಳ್ಳಿ ಹೋಗಿ ಸೈನಿಕರನ್ನ ನೋಡಿ ಬಂದೆ ಅಂತ ದೇಶದ ಜನರನ್ನು ಕುರಿತು ನೀವು ಮಾತಾಡ್ತಿರಲ್ಲ, ಒಂದು ಮಾತು ಹೇಳ್ರಿ, ನಮ್ಮ ದೇಶದ ಜನರಿಗೆ ಗೊತ್ತಾಗಬೇಕು, ಭಾರತದ ಜನರಿಗೆ ಏನು ಅಂದ್ರೆ, ಭಾರತದ ಸೈನಿಕರು ಬೇರೆ ದೇಶದ ಜೊತೆ ಯುದ್ಧ ಮಾಡುವಾಗ ಅವರು ಬೆನ್ನಾಗ ಗುಂಡು ಹೋಗಿಲ್ಲ, ಅವರು ಎದ್ಯಾಗ ಗುಂಡು ಹೋಗ್ಯಾವಂತ ದೇಶದ ಜನರಿಗೆ ಹೇಳ್ರಿ.
ಅಂದ್ರೆ ಇವರು ಓಡಿ ಬಂದು ಹೋಗುವಾಗ ಗುಂಡು ಹಾಕಿದ್ದಲ್ಲ, ಅವ್ರ ಜೊತೆ ನೇರವಾಗಿ ಕಣ್ಣೊಳಗ ಕಣ್ಣಿಟ್ಟು ಯುದ್ಧ ಮಾಡುವಾಗ ಗುಂಡು ಹಾಕಿದ್ದು ಅಂತ ದೇಶದ ಜನರಿಗೆ. ಅಂದ್ರೆ ಸಾವಿನ ಸಮಯದೊಳಗೂ ಸಹಿತ ಎಷ್ಟು ಉತ್ಸಾಹ ಇದೆ. ಅದಕ್ಕೆ ಮನುಷ್ಯ ಜೀವನದೊಳಗ ಇದನ್ನು ಕಲ್ತಿರ್ಬೇಕು. ಆ ಪುಸ್ತಕದ ಹೆಸರು ಅಷ್ಟು ಚಂದ ಇಟ್ಟಾರ, ಉತ್ಸಾಹ, ಜೀವನೋತ್ಸಾಹ. ಮನುಷ್ಯನ ಜೀವನದಲ್ಲಿ ಎಂದೂ ಜೀವನೋತ್ಸಾಹ ಬತ್ತಿರಬಾರ್ದು. ನಿಮ್ಮದು ಹಂಗಾಗೋದಿಲ್ಲ. ಮೊದಲು ಸ್ವಲ್ಪ ಉತ್ಸಾಹ ಇರ್ತೈತಿ, ಆಮೇಲೆ ಅಷ್ಟು ಉತ್ಸಾಹ ಇರುವುದಿಲ್ಲ. ಅದು ಈಗ ಮದುವೆ ಆಗ್ತಿರ್ತೀರಿ, ಮದುವೆ ಆಗಾಗ ಏನು ಉತ್ಸಾಹ ಇತ್ತು, ಆಮೇಲೆ ಇರ್ತೈತಿ ಅನ್ನೋದು ಹಂಗ. ಹೆಂಡತಿ ಗಂಡಕ್ಕೆ ಕೇಳಿದ್ಲಂತ, ಅಲ್ಲ ಮದುವೆ ಆಗೋದಕ್ಕಿಂತ ಮೊದಲು ಅಂದ್ರೆ ಎಂಗೇಜ್ಮೆಂಟ್ ಆಗಿತ್ತು. ಎಂಗೇಜ್ಮೆಂಟ್ ಅಂದ್ರೆ ಅವ್ರು ಎಂಗೇಜ್ ಆಗ್ತಾರಂತ. ಎಂಗೇಜ್ಮೆಂಟ್ ಮಾಡಿದ್ರು, ಅವಾಗ ನನಗೆ ದಿವಸ ಸೈಕಲ್ ಮೋಟರ್ ಮೇಲೆ ಕುಂದರ್ಸ್ಕೊಂಡು ಹೋಗ್ತಿದ್ರಿ, ನನ್ನ ಹುಟ್ಟು ಹಬ್ಬ ಇದ್ದಾಗ ಗಿಫ್ಟ್ ಕೊಡ್ತಿದ್ರಿ, ಹೋಟೆಲ್ ಕರ್ಕೊಂಡು ಹೋಗ್ತಿದ್ರಿ, ಸುತ್ತಾಡಿಸ್ತಿದ್ರಿ, ಗಾಡಿ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡಿಸ್ತಿದ್ರಿ. ಈಗ ಮದುವೆ ಆದ್ಮೇಲೆ ಹುಟ್ಟು ಹಬ್ಬಕ್ಕೊಂದು ಗಿಫ್ಟ್ ಇಲ್ಲ, ನನ್ನ ಗಾಡಿ ಕರ್ಕೊಂಡು ಹೋಗೋದಿಲ್ಲ, ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗೋದಿಲ್ಲ ಅಂದಿವ. ಆಕೆ ಹೆಂಡತಿ ಕೇಳಿದ್ಲು, ಮದುವೆಕಿನ್ನ ಮುಂಚೆ ಗಾಡಿ ಮೇಲೆ ಕರ್ಕೊಂಡು ಅಡ್ಡಾಡಿರಿ, ಹುಟ್ಟು ಹಬ್ಬಕ್ಕೆ ಗಿಫ್ಟ್ ಕೊಟ್ಟಿರಿ, ಮತ್ತೆಲ್ಲ ಹೋಟೆಲ್ ಕರ್ಕೊಂಡೋಗಿ ಉಣಿಸಿರಿ, ಮದುವೆ ಆದ್ಮೇಲೆ ಯಾಕೆ ಹಿಂಗ ಮಾಡ್ತಾ ಇಲ್ಲ ಅಂತ. ಅವಾಗ ಅವ್ರ ಯಜಮಾನ್ ಹೇಳ್ದಂತ, ಹುಚ್ಚಿ, ಪ್ರಚಾರ ಎಲೆಕ್ಷನ್ಗಿಂತ ಮೊದಲು ಇರ್ತೈತಿ, ಎಲೆಕ್ಷನ್ ಆದ್ಮೇಲೆ ಪ್ರಚಾರ ಇರುವುದಿಲ್ಲ. ಎಲೆಕ್ಷನ್ ಮುಗ್ದೈತಿ, ಪ್ರಚಾರ ಮುಗ್ದೈತಿ, ಈಗ ಏನೂ ಇರುವುದಿಲ್ಲ. ಅಂದ್ರೆ ನಮ್ಮ ಉತ್ಸಾಹ ಮೊದಲಷ್ಟೇ ಇರ್ತೈತಿ, ಆಮೇಲೆ ಇರುವುದಿಲ್ಲ ಇದು. ಆದ್ರೆ ಉತ್ಸಾಹ ಹೆಂಗಿರಬೇಕು ಅಂದ್ರೆ ಜೀವನದ ಕೊನೆಗೆ ಹೆಂಗ ಸಾಕ್ರಟಿಸನ ಉತ್ಸಾಹ ಇತ್ತು. ಜೀವನದ ಕೊನೆಯ ಕೊನೆಯವರೆಗೂ ಮನುಷ್ಯನ ಜೀವನದಲ್ಲಿ ಬತ್ತದ ಉತ್ಸಾಹ ಇರಬೇಕು. ಏನು ಒಂದಿಷ್ಟು ಹಿಂದೆ ಆಡ್ಕೊಳ್ಳೋರು ಇರ್ತಾರೆ, ಏನು ಮಾಡ್ಲಿಕ್ಕೆ ಆಗ್ತೈತೆ ಅದಕ್ಕೆ? ಒಂದಿಷ್ಟು ಅನ್ನೋರು ಇರ್ತಾರೆ, ಏನು ಮಾಡ್ಲಿಕ್ಕೆ ಆಗ್ತದ ಅದಕ್ಕೆ? ಜೀವನದಲ್ಲಿ ಒಮ್ಮೆ ಸೋಲು ಬರ್ತದೆ, ಏನು ಮಾಡ್ಲಿಕ್ಕೆ ಆಗ್ತದ ಅದಕ್ಕೆ? ಯಾಕೆ ದೇವರು ಎರಡು ಕಣ್ಣಿಟ್ಟು ಎರಡು ಮುಂದೆ ಇಟ್ಟು, ಒಂದು ಮುಂದಿಟ್ಟು ಒಂದು ಹಿಂದಿಟ್ಟರೆ ನಡೀತಿದ್ದಿಲ್ಲ? ಯಾಕೆ ಎರಡು ಕಣ್ಣಿಟ್ಟು ಎರಡು ಮುಂದೆ ಇಟ್ಟ ಅಂದ್ರೆ ಮನುಷ್ಯನೇ ಹಿಂದೆ ಏನಾಗೈತಿ ಅಂತ ಹೊಳ್ಳಿ ನೋಡಕ್ ಹೋಗ್ಬೇಡ, ಮುಂದೆ ದೊಡ್ಡ ಜೀವನ ಐತಿ, ಮುಂದಿಟ್ಟು ಹಿಂದಕ್ಕೆ ನೋಡ್ಕೊಂತ ಹೋಗು. ಸುಮ್ಮ ಮುಂದಿನದನ್ನು ನೋಡ್ಕೊಂತ ಒಂದು ಕಾಲ ಕಳೆಯುವುದಿಲ್ಲ ಅಷ್ಟೆ. ಅದಕ್ಕೆ ಮನುಷ್ಯ ಉತ್ಸಾಹದಿಂದ ಇಲ್ಲಿ ಬದುಕುವುದು. ಈ ದೇಶದ, ಈ ಕನ್ನಡ ನಾಡಿನ ಒಬ್ಬ ಶರಣೆ ಬಹಳ ಸುಂದರವಾದ ಒಂದು ಮಾತು ಬರೀತಾರೆ. ಮನುಷ್ಯ ಉತ್ಸಾಹದಿಂದ ಬದುಕಬೇಕಾದ್ರೆ ಏನು ಮಾಡಬೇಕು?
ಸಂತೋಷ ಉತ್ಸಾಹ ಬಿಟ್ಟಿರಬಾರ್ದಲ್ಲ ಮನುಷ್ಯನಿಗೆ. ಈ ದೇಶದ ಈ ನೆಲದ ಒಬ್ಬ 12ನೇ ಶತಮಾನದ ಶರಣೆ ಕಾಳವ್ವೆ ಅನ್ನುವ ಶರಣೆ. ಕಾಳವ್ವೆ ಅನ್ನುವ ಶರಣೆ ಎರಡ ಎರಡು ಮಾತು, ಎರಡು ಸಾಲಿನ ವಚನ ಬರೀತಾಳೆ. ಈ ಮನುಷ್ಯರಿಗೆಲ್ಲ ಯಾಕೆ ದುಃಖ ಆಗೈತಿ, ಇವರು ದುಃಖದಿಂದ ಹೇಗೆ ಬಿಡುಗಡೆಯಾಗಬೇಕು? ಮನುಷ್ಯ ಚಿಂತೆ, ದುಃಖ, ನೋವು, ನಿರಾಶೆಗಳಿಂದ ಹೊರಗೆ ಬರ್ಬೇಕಲ್ಲ. ಸುಮ್ಮನೆ ಸಾಲಿ ಕಲೀಲಾರದ ಹೆಣ್ಮಗಳು ಹೇಳುವ ಎರಡು ಮಾತು ಎಷ್ಟು ಚಂದ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ನಮ್ಮ ಉರುಲಿಂಗ ಪೆದ್ದಿ ಪ್ರಿಯಗಳ ಅರಸರಲ್ಲಿ ಸದರಲ್ಲ ಕಾಣವ್ವ, ಸದರಲ್ಲ ನೋಡವ್ವ. ಕಾಳವ್ವೆಯ ವಚನ ಇದು. ಆಕೆ ಹೇಳುವ ಎರಡು ಮಾತು ಏನು ಅಂದ್ರೆ, ಮನುಷ್ಯನಿಗೆ ದುಃಖಕ್ಕೆ ಕಾರಣ ಏನಾಯ್ತು, ಈ ದುಃಖದಿಂದ ಬಿಡುಗಡೆ ಮುಕ್ತಿ ಆಗಬೇಕಾದ್ರೆ ಏನು ಮಾಡಬೇಕು? ಎರಡೇ ಎರಡು ಮಾತು. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಸುಮ್ಮನೆ ಸತ್ತ ಮೇಲೆ ಮುಕ್ತಿ ಆಗೋದಲ್ಲ, ಜೀವಂತಿದ್ದಾಗ ಮನುಷ್ಯ ಜೀವನ್ ಮುಕ್ತ ಅಂತೆ ಬದುಕಬೇಕಲ್ಲ, ಹೆಂಗ್ ಬದುಕಬೇಕನ್ನೋದಕ್ಕೆ ಎರಡು ಮಾತು ಹೇಳ್ತಾಳೆ ಆಕಿ. ನೋಡು, ಮನುಷ್ಯನೇ ಜೀವನ ಅಂದ ಮೇಲೆ, ಸಂಸಾರ ಅಂದ ಮೇಲೆ, ಪ್ರಪಂಚ ಅಂದ ಮೇಲೆ ಹುಟ್ಟಿನಿಂದ ಸಾಯುವವರೆಗೆ ನಾನು ಕೆಲಸ ಮಾಡಬೇಕಾಗ್ತಿರ್ತೈತಿ. ಕೆಲಸ ಇಲ್ಲದೆ ಯಾರು ಬದುಕಲಿಕ್ಕೆ ಆಗುದಿಲ್ಲ. ಅದು ನನ್ನ ಸಲುವಾಗಿ ಮಾಡಬಹುದು, ಸಮಾಜಕ್ಕಾಗಿ ಮಾಡಬಹುದು. ಕೆಲಸ ನಿಂತ ದಿವಸ ಜೀವನನೂ ನಿಂದಿರ್ತೈತಿ, ಅಥವಾ ಜೀವನ ನಿಂತ ದಿವಸ ಕೆಲಸ ನಿಂತಿರ್ತೈತಿ. ಈಗ ನೀವು ಬೊಗರಿ ಆಡಿಸ್ತೀರಿಲ್ಲ, ಬೊಗರಿ ಎಲ್ಲಿವರೆಗೆ ಬೀಳುದಿಲ್ಲ ಅಂದ್ರೆ ಎಲ್ಲಿವರೆಗೆ ತಿರುಗ್ತೈತಿ ಅಲ್ಲಿವರೆಗೆ ಬೀಳುದಿಲ್ಲ. ಅದು ಬಿದ್ದೈತಿ ಅಂದ್ರೆ ತಿರುಗುದು ನಿಂದಿರ್ಸೈತಿ ಅಂತ ಅರ್ಥ ಅಷ್ಟೇ. ಹಂಗ ಮನುಷ್ಯ ಎಲ್ಲಿವರೆಗೆ ದುಡಿತಿರ್ತಾನ ಅಲ್ಲಿವರೆಗೆ, ಎಲ್ಲಿವರೆಗೆ ಜೀವನ ಉತ್ಸಾಹ ಇರ್ತೈತಿ ಅಲ್ಲಿವರೆಗೆ ಸಾವು ಬರೋದಿಲ್ಲ. ಸಾವು ಬಂದೈತಿ ಅಂದ್ರೆ ಅವ್ರ ಜೀವನ ಉತ್ಸಾಹ ನಿಲ್ಲಕತ್ತೈತಿ. ಅದಕ್ಕ ಕಾಳವ್ವೆ ಹೇಳುವ ಎರಡು ಮಾತು ಅಂದ್ರೆ, ಮನುಷ್ಯನೇ ಎರಡು ಕೆಲಸ ಮಾಡು, ನೀನು ನಿನ್ನ ಸಲುವಾಗಿ ದುಡಿತೀಯೋ ಬಿಡ್ತೀಯೋ ಪ್ರಶ್ನೆ ಇಲ್ಲ, ಎರಡು ಮಾಡು, ಸದಾ ಕೆಲಸ ಮಾಡು, ನಿನ್ನ ಸಲುವಾಗಿ ಮಾಡ್ಕೋ ಮತ್ತು ಸಮಾಜದ ಸಲುವಾಗಿನೂ ಮಾಡು ಅಂತ. ಒಂದು ಕೆಲಸ ಮಾಡು, ಕೆಲಸ ಮಾಡದ ಮೇಲೆ ಇವರು ಸದಾ ಸಮಾಜದ ಜನ, ಲೋಕದ ಜನ ನನಗೆ ಗೌರವ ಕೊಡ್ತಾರ ಅಂತ ತಲೆಯಾಗಿ ಇಟ್ಕೋಬೇಡ. ಇವೆರಡೂ ಮರ್ತು ಬಿಟ್ರೆ ನಿನ್ನಷ್ಟು ನಿತ್ಯ ಮುಕ್ತನೇ ಯಾರೂ ಇಲ್ಲ ಜಗತ್ತಿನಲ್ಲಿ. ಮಾಡೋದು ಬಿಡಬೇಡ, ಮಾಡಿಂದ ಅದನ್ನ ತಲೆಯಾಗಿಂದ ತೆಗೆದೊಗೆಯುವುದು ಮರಿಬೇಡ ಅಂತ. ಮಾಡಬೇಕು, ಮರೆತಿರ್ಬೇಕು, ಇದು ಸಂತರ ಜೀವನ. ಕೆಲಸ ಮಾಡ್ತಿರ್ಬೇಕು, ಮಾಡಿದ್ದನ್ನ ತಲೆಯಾಗಿಟ್ಕೊಳ್ಳಾರ್ದಂಗ ಬದುಕದಿ ಅಂದ್ರೆ ಅವ ನಿತ್ಯ ಮುಕ್ತ ಅಂತ. ಅದಕ್ಕೆ ಇದನ್ನು ಬದುಕುವುದನ್ನು ಕಲಿಬೇಕು ಮನುಷ್ಯ. ಸಮಾಜಕ್ಕಾಗಿ, ಒಬ್ಬ ಚಿಂತಕ ಅಂತಾನೆ ಯಾವಾಗ ಜೀವನ, ಈಗ ನೋಡ್ರಿ ನೀವು ಹಾಡ್ಲಿಲ್ಲ, ನಿತ್ಯೋತ್ಸವ ನಿತ್ಯೋತ್ಸವ ಅಂತ ಹಾಡಿದ್ರೆ, ನಿತ್ಯೋತ್ಸವ ಅಂತ ಹಾಡಿದ್ರೆ ಯಾಕೆ ನಿಸರ್ಗದೊಳಗೆ ನಿತ್ಯೋತ್ಸವ ಐತಿ? ನಮ್ಮ ಹುಟ್ಟುಹಬ್ಬ ಬರೀ ವರ್ಷಕ್ಕೊಮ್ಮೆ ಬರ್ತಾವ. ನಿಸರ್ಗದಲ್ಲಿ ಯಾಕೆ ನಿತ್ಯೋತ್ಸವ ಐತಿ? ನಮ್ಮದೊಮ್ಮೆ ವರ್ಷಕ್ಕೊಮ್ಮೆ ಹುಟ್ಟು ಹಬ್ಬ ಆಗ್ತಾವ ಹೇಳಿ. ಅದಕ್ಕೊಬ್ಬ ಚಿಂತಕ ಅಂತಾನೆ, when your focus moves in life from competition to contribution, then your life become celebration. ನಿನ್ನ ಜೀವನದೊಳಗೆ ಉತ್ಸಾಹ ಬರಬೇಕಾಗಿತ್ತು ಅಂದ್ರೆ ನಿನ್ನ ಸ್ವಾರ್ಥ ಎಂದು ನಿನ್ನ ಎದೆಯೊಳಗಿಂದ ದೂರ ಆಗ್ತೈತಿ, ಅಂದೇ ನಿನ್ನ ಎದೆಯೊಳಗೆ ಸಂಭ್ರಮ ಶುರು ಆಗ್ತೈತಿ, ನಿತ್ಯೋತ್ಸವ ಶುರು ಆಗ್ತೈತಿ. ಅದಕ್ಕೆ ಮನುಷ್ಯ ಕಲಿಯುವುದೇನು ಅಂದ್ರೆ ಸಂಭ್ರಮ, ಸಂತೋಷ ಯಾವಾಗ ಅಂದ್ರೆ ಎದೆಯೊಳಗಿನ ಸ್ವಾರ್ಥ ದೂರ ಆದಾಗ. ಎದೆಯೊಳಗಿನ ಸ್ವಾರ್ಥ ದೂರ ಆದಾಗ ಯಾಕೆ ನಿಸರ್ಗ ನಿತ್ಯೋತ್ಸವ ಹಾಡ್ತೈತಿ ಅಂದ್ರೆ, ಈಗ ಒಂದು ತೆಂಗಿನ ಗಿಡ ಐತಿ, ತೆಂಗಿನ ಗಿಡಕ್ಕೆ ನೀವೇನ್ ಹಾಕಿರಿ? ಯಾರ ಸಕ್ಕರೆ ನೀರು ಕೂಡಿಸಿ ಏನ್ರ ಬೇರೆ ಹಾಕಿರೇನು? ಇಲ್ಲ. ತೆಂಗಿನ ಗಿಡಕ್ಕ ನೀವು ಹಾಕಿದ್ದು ರಾಡಿ ನೀರ, ಆದ್ರೆ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ತಿಳಿ ನೀರ. ಇದು ನಿಸರ್ಗದ ನಿತ್ಯೋತ್ಸವಕ್ಕೆ ಕಾರಣ. ಇದು ನಿಸರ್ಗದೊಳಗೆ ನಿತ್ಯೋತ್ಸವ ಯಾಕೈತಿ ಅಂದ್ರೆ ಅದು ಸದಾ ಇನ್ನೊಬ್ಬರಿಗೆ ಕೊಡಬೇಕಂತೈತಿ. ಹಾಗೆ ದಿಂಡೂರವರು ಈ ಸಮಾಜಕ್ಕೊಂದು ದೊಡ್ಡ ವ್ಯಕ್ತಿಯಾಗಿ, ಅವ್ರು ನೋಡ್ರಿ, ನೋಡಿದ್ರೆ ಅನಿಸ್ತೈತಿ ಈ ಸಮಾಜದ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಗ ಅದ ಅವ್ರು. ನೋಡಿದ್ರೆ ಅನಿಸ್ತೈತಿ, ನೋಡಕ್ಕೂ ಅಟ್ಟ ಟೊಪ್ಪಿಗೆ. ಅವ್ರ ಗುರುಗಳು ಇನ್ನೂ ಚಂದ ಚಂದ ಬರ್ದಾರ, ನಿಮ್ಗೆ ಹೇಳ್ತಾರ ಅವ್ರು ಆಮೇಲೆ. ಅಂದ್ರ ದಿಂಡೂರವರು ಅವ್ರು ನಿನ್ನೆ ಮಠಕ್ಕೆ ಬಂದಾಗ ಹೇಳ್ತಿದ್ರು, ನನಗ ಆಸ್ಪತ್ರೆಗಿದ್ದೆ, ಕೊಲಂಬಿಯಾ ಹಾಸ್ಪಿಟಲ್ ಒಳಗ ನನಗ್ ದವಾಖಾನೆ ಕರ್ಕೊಂಡು ಹೋಗ್ತಿದ್ರು. ನ್ಯೂಸ್ನೊಳಗೆಲ್ಲ ರಾಜ್ಯಾಧ್ಯಕ್ಷರಾದ ದಿಂಡೂರವ್ರು ಇನ್ನಿಲ್ಲ ಇನ್ನಿಲ್ಲ ಅಂತ ಟಿವಿಯಾಗ ಬರ್ತಿತ್ತು. ಆದ್ರೆ ನನಗ್ ಕೇಳ್ತಿತ್ತದು ಅಂತ. ಆದ್ರೆ ಈ ಹೇಳಾಕ್ ಬಾಯಿ ಇರ್ಲಿಲ್ಲ, ನನಗೆ ಬರ್ತಿದ್ದಿಲ್ಲ, ಹೇಳಾಕ್ ಬರ್ತಿದ್ದಿಲ್ಲ. ಆದ್ರೆ ಟಿವಿಯವರೆಲ್ಲ ಹೇಳ್ತಿದ್ರು ದಿಂಡೂರ್ ಇನ್ನಿಲ್ಲ, ದಿಂಡೂರ್, ನಾ ಅದೇನಂತ ನನಗೆ ಹೇಳಾಕ ಬರ್ತಿದ್ದಿಲ್ಲ. ಹಂಗ ಅನ್ಕಾನ್ಸಿಯಸ್ ಇದ್ದೆ. ಆದಾಗ್ಯೂ ಸಹಿತ ನಾ ಬದುಕಿ ನಿಮ್ ಮುಂದೆ ಕುಂತಿದ್ದಕ್ಕೆ ಕಾರಣ ಅಂದ್ರೆ, ನಾನೇನೋ ಸಮಾಜಕ್ಕಿಷ್ಟು ಕೊಟ್ಟೀನಿ, ಕೊಟ್ಟ ಫಲ ಸಮಾಜದ ಜನ ನಮ್ಮ ದಿಂಡೂರವರು ಆರೋಗ್ಯವಂತರಾಗಿರ್ಲಿ ಅಂತ ಪ್ರಾರ್ಥನಾ ಮಾಡಿದ್ರ ಫಲನ ನಾನು ನಿಮ್ಮ ಮುಂದೆ ಕುಂತೀನಿ. ಅವರು ಸಮಾಜಕ್ಕಾಗಿ ದುಡಿದಿದ್ದಾರೆ. ಒಬ್ಬ ಸಮಾಜಕ್ಕೆ ದುಡಿದ ವ್ಯಕ್ತಿಯನ್ನ ಗೌರವಿಸಬೇಕಾಗ್ತದೆ. ಅವರ ಏಳು ಬೀಳುಗಳು, ನೋವು ನಲಿವುಗಳು, ಗುರುಗಳೊಂದು ಬಹಳ ಚಂದ ಒಂದು ದೃಷ್ಟಾಂತ ಹೇಳ್ತಿರ್ತಾರೆ. ಒಬ್ಬ ವ್ಯಕ್ತಿ ಒಂದು ಸುದೀರ್ಘ ಹೋರಾಟದ ಜೀವನ, ಸಂಘರ್ಷದ ಜೀವನ, ಏಳು ಬೀಳುಗಳ ಮಧ್ಯದಲ್ಲಿ ಒಂದು ಜೀವನ ಕಟ್ಟಿರ್ತಾರೆ.
ಒಮ್ಮೆ ಅವನಿಗೆ ಸಮಾಜ ಹಿಂತಿರುಗಿ ನೋಡಿದಾಗ ಸಮಾಜಕ್ಕೇನು ಮಾಡಿದೆ, ಸಮಾಜದ ಜನ ನನ್ನನ್ನು ಹೆಂಗೆ ಗುರುತಿಸ್ತಾರ, ನೀವು ಅವ್ರ ಬಗ್ಗೆ ಒಂದು ಪುಸ್ತಕ ಬರೆದು ಇಷ್ಟೆಲ್ಲ ಗೌರವ ಸನ್ಮಾನ, ಖುಷಿ ಆಗ್ತದೆ, ಸಂತೋಷ ಆಗ್ತದೆ ಮನಸ್ಸಿಗೆ. ಈಗ ಜ್ವಾಳ ಇರ್ತದಲ್ಲ, ಜ್ವಾಳ ಬೆಳೆದಿರ್ತೈತಿ, ಬೆಳೆದು ತೆನಿ ಬಿಟ್ಟಿರ್ತೈತಿ. ನೀವೇನ್ ಮಾಡ್ತೀರಿ ಅಂದ್ರೆ ತೆನಿ ಕೊಯ್ತೀರಿ. ಹಿಂದೆ ಕಂತಿ ಕಟ್ತಿದ್ರು, ಅದನ್ನ ಎತ್ತಿನ ಕಾಲಾಗ ಹಾಕಿ ತುಳಿಸ್ತಿದ್ರು. ಆಮೇಲೆ ಮಿಷನ್ ಬಂದು ಮಿಷನ್ಗೆ ಹಾಕಿದ್ರು, ಅಲ್ಲಿ ಅದಕ್ಕೆ ಜ್ವಾಳಕ್ಕೆ ತ್ರಾಸ ಪಟ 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 ಬಡಿತಿತ್ತು. ಅದು ಆದ್ಮೇಲೆ ತಗೊಂಡು ಬಂದು ಹಿಟ್ಟಿನ ಗಿರಣಿ ಕೊಟ್ರೆ ಅದು ಕಲ್ಲಾಗ ಹಾಕಿ ತಿರುಗ್ತೈತೆ, ಅಲ್ಲಿ ತ್ರಾಸ ಆಯ್ತದ. ಆಮೇಲೆ ಅದನ್ನ ತಗೊಂಡ್ಬಂದು ರೊಟ್ಟಿ ಮಾಡ್ಕೊಳಕ್ ತಾಯಿ ಹಿಟ್ಟು ಹಾಕೊಂಡು ಹಂಗ ಬಡದ್ಲ, ಸುಡ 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 ನೀರು ತಂದು ಮಾರಿ ಮೇಲೆ ಹಾಕಿದ್ಲು. ಮತ್ ಹಂಗ ಬಿಟ್ಲ, ನಾದದ್ಲ ಅದನ್ನ ನಾದ್ ಹಾಕೊಂಡು ಮಾರಿ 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 ರಪ್ಪ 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 ಬಡದ್ಲು. ಅವಾಗನು ತ್ರಾಸ ಆಯ್ತು. ಅಷ್ಟಕ್ಕ ಬಿಟ್ರ ಸುಡ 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 ಹಂಚಿನ ಮೇಲೆ ಒಯ್ದು ಹಾಕಿದ್ಲು. ಇಷ್ಟು ತ್ರಾಸ ಆದ್ಮೇಲೆ ಇಷ್ಟು ತ್ರಾಸ ಪಟ್ಟದ ಜೋಳದ ಕಾಳು. ಕೊನೆಗೆ ತಾಯಿ ಒಂದು ತಣ್ಣೀರಾಗ ಒಂದಿಷ್ಟು ಅರ್ಬಿ ಎತ್ತಿ ಪ್ರೀತಿಯಿಂದ ಒಂದಿಷ್ಟು ಮಾರಿ ಮೇಲೆ ಇಷ್ಟು ಕೈ ಆಡಿಸಿದ್ರೆ ಬುರ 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 ಉದುರ್ತೈತೆ ಜೋಳ. ಹಂಗ ಸಮಾಜದೊಳಗೆ ಎಷ್ಟೇ ನೋವು, ಸಂಘರ್ಷಗಳು, ಅಪಮಾನಗಳು, ನಿಂದೆಗಳು ಬಂದಾಗ್ಯೂ ಸಹಿತ ವ್ಯಕ್ತಿಯ ಜೀವನದ ಒಂದು ಹಂತದಲ್ಲಿ ಸಮಾಜ ಅವನಿಗೆ ಗುರುತಿಸ್ತು ಅಂದ್ರೆ ಸ್ವಲ್ಪ ರೊಟ್ಟಿ ಅಷ್ಟು ಸಂತೋಷ ಅನಿಸ್ತೈತೆ ಅಷ್ಟ ಅದನ್ನ ಹೇಳೋದು. ಅದಕ್ಕೆ ಅವರಿಗೆ ಮಾಡಿದ ಒಂದು ಸನ್ಮಾನ, ಒಬ್ಬ ಹಿರಿಯನಿಗೆ, ಹೋರಾಟಗಾರನಿಗೆ ಮಾಡಿದಂಥ ಸನ್ಮಾನ ಅಂತ ಹೇಳಿ ತಾವೆಲ್ಲ ಸೇರಿದಿರಿ. ನಮಗ್ ಗಲಾಟೆ ಕರ್ಕೊಂಡು ಹೋಗ್ಬಿಡ್ರಿ ಅಂದೀವಿ ನಾವೆಲ್ಲ ಅವ್ರಿಗೆ. ಆದರೂ ಒಬ್ಬ ಹಿರಿಯ ವ್ಯಕ್ತಿಗಳ ಸನ್ಮಾನ, ಎಲ್ಲ ಪೂಜ್ಯರು, ಹಿರಿಯರು, ಸಮಾಜದ ವ್ಯಕ್ತಿಗಳು ಬಂದಿದ್ದಾರೆ. ಅವರ ಆದರ್ಶ ಎಲ್ಲ ಯುವಕರಿಗೆ ಮುಟ್ಲಿ ಅಂತ ಹೇಳಿ ವಂದಿಸಿ ನಮ್ಮ ಮಾತುಗಳನ್ನು ಮುಗಿಸ್ತೀನಿ.